ಗಿರೀಶ್ ಲಿಂಗಣ್ಣ ಅವರೇ, ಇದು ಕದನ ವಿರಾಮನೋ ಕಪಟ ವಿರಾಮನೋ ಅನ್ನುವಂತಹ ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಆಗ್ತಾ ಇರುವಂತದ್ದು. ಯಾಕಂತಂದ್ರೆ ನಿನ್ನೆ ಈ ಸೀಸ್ ಫೈರ್ ನ ನಂತರ ಆದಂತಹ ಕೆಲವೊಂದಿಷ್ಟು ಬೆಳವಣಿಗೆಗಳು, ಅದ್ರ ಬಗ್ಗೆ ಬರ್ತೀನಿ. ಆದ್ರೆ ಈ ಸೀಸ್ ಫೈರ್ ಬಗ್ಗೆ ತಮ್ಮ ಫಸ್ಟ್ ಒಪಿನಿಯನ್ ಏನ್ ಸರ್, ತಮ್ಮ ರಿಯಾಕ್ಷನ್?
ಸೀಸ್ ಫೈರ್ ಒಂಥರ ಒಳ್ಳೆಯದು, ಅದರಲ್ಲಿ ಪಾ ಪಾ ಪ್ಲಸ್ಸು ಇದೆ, ಭಾಳ ನೆಗೆಟಿವ್ಸು ಇದೆ.
ಹ್ಮ್
ಸೀಸ್ ಫೈರ್ ಬೇಕಿತ್ತ?
ಹ್ಮ್
when Bharat upper ಹ್ಯಾಂಡಲ್ಲಿ ಇದ್ದಾಗ ಇದು ಒಳ್ಳೆಯ ಚಾನ್ಸ್ ಇತ್ತು ಒಂದು ನೆಗೋಷಿಯೇಷನ್ ಟೇಬಲಿಗೆ ತಂದು ಅಟ್ಲೀಸ್ಟ್ ಆ ಪಾಕಿಸ್ತಾನ ಅನ್ನೋಂಥ ಉಗ್ರ ರಾಷ್ಟ್ರನ ಅಟ್ಲೀಸ್ಟ್ ಒಂದು ಸ್ಪ್ಲಿಟ್ ಮಾಡಿ ಬಲೂಚಿಸ್ತಾನು, ಆಫ್ಘಾ ತೆಹರ್ಕಿ ತಾಲಿಬಾನ್ದು ಆ ಪೋರ್ಷನ್ನು ಮತ್ತು ಸಿಂಧು ಇಷ್ಟಾರು ನಾವು ಡಿವ ಡಿವೈಡ್ ಮಾಡಿ ನಮ್ಮ ಕಳ್ಕೊಂಡಿರೋ ಆಸ್ತಿಯಾರು ನಾವು ತಗೋಬೇಕಾಗಿತ್ತು
ಹ್ಮ್ ಹ್ಮ್ ಅಂದ್ರೆ ಪ್ರತಿಯೊಬ್ರು ಅದೇ ಅನ್ಕೊಂಡಿದ್ರು ಸರ್, ಎಪ್ಪತ್ತೊಂದರಲ್ಲಿ ಏನಾಯ್ತೋ ಅದು ಮತ್ತೆ ಮರುಕಳಿಸುತ್ತಾ ಅಂತ ಎಲ್ರಿಗೂ ನಿರಾಸೆ ಆಯ್ತು.
ಸರ್. ಹ್ಞೂ ಅದು ಭಾಳನೇ ನಿರಾಸೆ. ಅದರಲ್ಲೂ ಟ್ರಂಪ್ ಮಧ್ಯಸ್ಥಿಕೆ ವಹಿಸಿ ಟ್ರಂಪ್ ಮೂಲಕ ನಾವು ಸೀಸ್ ಫೈರ್ ಹೇಳ್ಸಿದ್ದು ಅದೊಂದು ಭಾಳ ಹಿನ್ನಡೆ ಆಯಿತು ನಮಗೆ.
ಹ್ಮ್
ನಾವು ರಾಷ್ಟ್ರಕ್ಕೆ ತೋರಿಸಿ, ವಿಶ್ವಕ್ಕೆ ತೋರಿಸಿದ್ವಿ, ಟೆರರಿಸ್ಟ್ ಅಟ್ಯಾಕ್ ಆದರೆ ನಾವು ಯಾರನ್ನೂ ಕೇಳಲ್ಲ, ನಾವು ಮುಂದೆ ಹೋಗಿ ಒಡೆದೇ ಹೊಡಿತೀವಿ, ನಮ್ಗೆ ಯಾವ ರಾಷ್ಟ್ರದ ಸಹಾಯನೂ ನಮ್ಗೆ ಬೇಕಿಲ್ಲ ಅಂತ.
ಹ್ಮ್
ಆದರೆ ಈ ಸೀಸ್ ಫೈರ್ ನಿಲ್ಸೋಕ್ಕೆ ಅಮೇರಿಕನ್ಸ್ ಇಂಟರ್ವೆನ್ಷನ್ ಬೇಕಿತ್ತ ನಮಗೆ?
ಹ್ಮ್
ಮೊದಲನೇ ಕ್ವಶನ್ನು. ಚೈನೀಸ್ ಅವರು ಈಗಾಗಲೇ ಅವ್ರು ಸುಮ್ಮನೆ ಕೂತ್ಕೊಳ್ಳಲ್ಲ, ಯಾಕಂದರೆ ಅವ್ರಿಗೊಂಥರ ಮುಖಭಂಗ ಆಗಿದೆ, ಅವರ ವೆಪನ್ಸ್ ಸರಿಯಾಗಿ ಯೂಸ್ ಆಗಿಲ್ಲ, ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಸರಿಯಾಗಿ ಯೂಸ್ ಆಗಿಲ್ಲ, ಅದೆಲ್ಲೋ ವಿಶ್ವದಲ್ಲೂ ಅವ್ರಿಗೊಂದು ಹಿನ್ನಡೆ ಆಯಿತು ಅನಿಸುತ್ತೆ.
ಹ್ಮ್
ಸೊ ಅವ್ರು ಈ ಸೀಸ್ ಫೈರ್ನ ನೆಮ್ಮದಿ ಆಗಿರೋಗಂತೂ ಅವರು ಬಿಡಲ್ಲ. ಅವರು ಅವ್ರು ಇನ್ನೂ ಅದನ್ನು ಅತಿರೇಕಕ್ಕೆ ತಗೊಂಡು ಹೋಗೇ ಹೋಗ್ತಾರೆ ಅದನ್ನು. ಸೊ ಆಮೇಲೆ ಇದರಿಂದ ಏನು ಅಚೀವ್ ಮಾಡಿದ್ದೀವಿ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ.
ಹೌದು ಹೌದು.
ಏನಂದರೆ ಭಾರತದ ನಮ್ಮ ಪೌರುಷ ಮತ್ತು ನಮ್ಮ ಆರ್ಮಿ ಪೌರುಷ, ನಮ್ಮ ನೇವಿ ಎಷ್ಟು ಚೆನ್ನಾಗಿದೆ, ನಮ್ಮ ಎಕ್ವಿಪ್ಮೆಂಟ್ಸ್ ಎಷ್ಟು ಚೆನ್ನಾಗಿದೆ ಅನ್ನೋದು ಬಿಟ್ಟರೆ ಬೇರೆ ಏನು ಸಂದೇಶ ದಟ್ಟವಾಗಿ ಏನೂ ಕೊಟ್ಟಿಲ್ಲ ನಾವು. ಸೊ ಡಿಪ್ಲೊಮ್ಯಾಟಿಕ್ ಮಾಡಿದ್ದೀವಿ, ಅದು ಮಾಡಿದ್ದೀವಿ, ಅದು ನಡೀತಾ ಇತ್ತು ಆ ಪ್ರೋಸೆಸ್ಸು.
ಹ್ಮ್
ಇದರಲ್ಲಿ ಒಂದು ಭಾಳ ಒಳ್ಳೆ ಆಪರ್ಚುನಿಟಿನೆಲ್ಲ ಕಳ್ಕೊಂಡ್ವಾ ಇವ್ರ ಜೊತೆ ಸೀಸ್ ಫೈಯರ್. ಹಿಂದೆ ಮಾಡಿರೋ ಸೀಸ್ ಫೈಯರ್ ಇವ್ರು ಏನಾರು ಅದಕ್ಕೆ ಏನಾರು ಬೆಲೆ ತತ್ತಿದ್ರ? ಐದು ಸಾವಿರ ಸಲ ಇವ್ರು ಸೀಸ್ ಫೈರ್ ಉಲ್ಲಂಘನೆ ಮಾಡಿದರು ಒಂದೇ ಸ ಒಂದೇ ವರ್ಷದಲ್ಲಿ. ಈ ಸೀಸ್ ಫೈಯರ್ ಅವ್ರು ಎಷ್ಟು ಮಹತ್ವ ಕೊಡ್ತಾರೆ? ಅವ್ರಿಗೇನಾರು ಆ ಎರಡು ಬಿಲಿಯನ್ ಡಾಲರ್ಗೋಸ್ಕರ ಅಮೇರಿಕನ್ಸ್ ಮಾತು ನಂಬಿ ದುಡ್ಡು ಬಂದಷ್ಟು ಬರಲಿ ಆಮೇಲೆ ಶುರು ಮಾಡ್ಕೊಳ್ಳೋಣ ಅಂತಿತ್ತ? ಅದೆಲ್ಲ ಇದೆ. ಅದೆಲ್ಲ ನೋಡಿದ್ರೆ, ಯೋಚನೆ ಮಾಡಿದ್ರೆ ಇದು ಬೇಕಿತ್ತ ಈ ಸೀಸ್ ಫೈರ್ ಅಂತ ನನಗನ್ಸುತ್ತೆ. ಇದು ನನ್ನ ಒಪಿನಿಯನ್ನು, ಪ್ರಾಬಬ್ಲಿ ಬೇರೆ ಬೇರೆಯವ್ರದ್ದು ಬೇರೆ ಒಪಿನಿಯನ್ ಇರ್ಬೋದೇನೋ. ಬಟ್ ನಾಳೆ ಹನ್ನೆರಡು ಗಂಟೆಗೆ ಏನು ಮಹತ್ವದ ಅಂದರೆ, ಸೋಮವಾರ ಹೇಳಿದಾರಲ್ಲ ಹನ್ನೆರಡು ಗಂಟೆಗೆ ಬ್ರಾಡರ್ ಆಸ್ಪೆಕ್ಟ್ಸಲ್ಲಿ ಡಿಸ್ಕಸ್ ಮಾಡ್ತೀವಿ ಅಂತ.
ಹ್ಮ್ ಹ್ಮ್
ಏನು ಡಿಸ್ಕಸ್ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಒಂದು
ಇದ್ರ ಜೊತೆಗೆ ಈಗ ಹನ್ನೊಂದು ಗಂಟೆಗೆ ರಕ್ಷಣಾ ಇಲಾಖೆಯಿಂದ ಪ್ರೆಸ್ ಮೀಟ್ ಕೂಡ ಇದೆ. ಸೊ ಯಾಕೆ ಈ ನಿರ್ಧಾರಕ್ಕೆ ಬಂದ್ರು ಅನ್ನೋ ಕ್ಲಾರಿಟಿ ಸಿಗ್ಬೋದೇನೋ?
ಅದು ಗೊತ್ತಿಲ್ಲ, ಕಾದು ನೋಡಬೇಕಾಗ್ತದೆ ಏನಕ್ಕೆ ಪ್ರೆಸ್ ಮೀಟ್ ಬಂದರು ಅಂತ. ಆಮೇಲೆ ನೋಡಿ, ಆ ಆಸಿಮ್ ಮುನೀರ್ನ ತಗೊಂಡೋಗಿ ದೊಡ್ಡ ವ್ಯಕ್ತಿ ಮಾಡಿಟ್ರು, ಅದು ಬೇಕಿತ್ತ?
ಹ್ಮ್ ಹ್ಮ್ ಹೌದು ಹೌದು.
ಅದಕ್ಕೆ ಅಮೇರಿಕಾದವರು ಅವನ ಹತ್ರ ಮಾತಾಡಿ, ಅದೇ ನಮ್ಮ ಆರ್ಮಿ ಜನರಲ್ ಹತ್ರ ಮಾತಾಡೋಕೆ ಬಿಟ್ಟಿದ್ವು ಅಮೇರಿಕನ್ಸ್ನ? ಇಲ್ಲ, ನಮ್ಮ ಹತ್ರ ಮಾ ಬದೇ ನಮ್ಮ ವಿದೇಶಾಂಗದವ್ರು ಮಾತಾಡ್ತಿದ್ರು, ಇಲ್ಲ ಮೋದಿ ಮಾತಾಡ್ತಿದ್ರು, ಇಲ್ಲ ಇವರು ಅಜಿತ್ ದೋವಲ್ ಮಾತಾಡ್ತಿದ್ರು.
ಹ್ಮ್
ಅಲ್ಲಿ ಆಸಿಮ್ ಮುನೀರ್ನು ನಮ್ಮ ಸಮಾಧಾನ ಮಾಡಿ ಅಲ್ಲಿಗೆ ಏನಾಯ್ತು ಹಂಗಿದ್ರೆ, ಆ ಅದಕ್ಕೆ ಸರ್ಕಾರ ಅನ್ನೋದೇ ಇಲ್ಲ ಅಲ್ಲಿ, ಆಸಿಮ್ ಮುನೀರ್ ಅನ್ನೋದೇ ಸರ್ಕಾರ ಇತ್ತು.
ಹೌದು.
ಅದಾದಮೇಲೆ ಸೀಸ್ ಫೈರ್ ವೈಲೇಟ್ ಮಾಡ್ತಾರೆ. ಅದು ಏನಕ್ಕೆ ಅಂದರೆ ಟೀತಿಂಗ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಅದು ಏನು ಟೀತಿಂಗ್ ಪ್ರಾಬ್ಲಮ್ ಆಯಿತೋ ನನಗೆ ಗೊತ್ತಿಲ್ಲ.
ಹ್ಮ್
ಯಾಕಂದರೆ ಆ ಟೀತಿಂಗ್ ಪ್ರಾಬ್ಲಮ್ ಅಂದರೆ ಅಲ್ಲಿ ಟೆರರಿಸ್ಟ್ಗಳಿದ್ದರು, ಅವ್ರಿಗೆ ಸಂದೇಶ ಹೋಗಿರಲಿಲ್ವಾ? ಇಲ್ಲ ಅವ್ರ ಆರ್ಮಿಯವ್ರಿಗೆ ಸಂದೇಶ ಹೋಗಿರಲಿಲ್ವಾ? ಸಂದೇಶ ಹೋಗ್ದೇನೆ ತಿರ್ಗಾ ನಮ್ಮ ಮೇಲೆ ದಾಳಿ ಮಾಡಿದ್ರ? ಅದಕ್ಕೆ ನಾವು ಸುಮ್ಮನೆ ಎಚ್ಚರಿಕೆ ಕೊಟ್ಟು ಸುಮ್ಮನೆ ಆಗ್ಬಿಟ್ವಿ. ಸೊ ಇದೆಲ್ಲ ನೋಡಿದ್ರೆ ಇದು ಏನೋ ಒತ್ತಡದಲ್ಲಿ ಏನಾರೋ ಮಾಡ್ಕೋತಾ ಇದೆಯಾ ಭಾರತ?
ಹ್ಮ್
ಇಷ್ಟೆಲ್ಲ ನಾವು ಮುಂದುವರೆದ್ಬಿಟ್ಟು, ಇಷ್ಟೆಲ್ಲ ನಾವು ಹೋಗಿ ಜನಕ್ಕೆ ಸಿಕ್ಕಿದ ಮೇಲೆ ನಾವು ಇದನ್ನೆಲ್ಲೋ ಬಿಟ್ಬಿಟ್ವಿ ಈ ಚಾನ್ಸು ಅಂತ ನನಗೆ ಅನಿಸ್ತಾ ಇದೆ.
ಅಪ್ಪರ್ ಹ್ಯಾಂಡ್ ಇಷ್ಟೆಲ್ಲ ಸಿಕ್ಕರೂ ಕೂಡ ನಿಜ ನಿಜ ಗೋಲ್ಡನ್ ಅಪಾರ್ಚುನಿಟಿ ಇತ್ತು ಭಾರತದ ಕಡೆ, ಎಲ್ಲೋ ಮಿಸ್ ಆಯ್ತಾ ಅನ್ನುವಂತಹ ಒಂದು ಪ್ರಶ್ನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.